ಆಮೇಲೆ ಇದು ಕೊಡೋಣ,
ನಾವು ಒಟ್ಟಿಗೆ ಕೊಡ್ತೀವಿ, ನಾನು ಹೆಂಡ್ತಿನ ಕೇಳಿ.
ಇವ್ರನ್ನ ಕೇಳಿ.
ಎಲ್ಲ ತುಂಬ ಚೆನ್ನಾಗಿದೆ ಹಾರರ್ ಫಿಲಮು. ಮಧ್ಯದಲ್ಲಿ ಇವ್ರ ಕಾಮಿಡಿ ನಾನು ಎಂಜಾಯ್ ಮಾಡಿದೆ, ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಹೊಸ ಟೀಮ್. ನನ್ನ ಮನೇಲಿ ಹೆಂಗಿರ್ತಿದ್ರು ಅದೇ ಥರನೇ ಕಾಮಿಡಿಯಾಗಿ ಚೆನ್ನಾಗಿದೆ. ಮಧ್ಯ ಮಧ್ಯ ನಂಗೆ ಇಷ್ಟ ಆಯಿತು. ಎಲ್ಲರೂ ಬಂದು ನೋಡಿ. ನಮ್ಮ ಫ್ಯಾಮಿಲಿ ಎಲ್ಲರೂ ಕರ್ಕೊಂಡು ಬಂದಿದ್ದೀನಿ ನಾನು, ಎಲ್ಲರ ಜೊತೆನೂ ನೋಡಿದೆ. Thank you.
ಚೆನ್ನಾಗಿದೆ, ಹೊಸ ಕತೆ, ಹೊಸ ಥರ ಎಲ್ಲ ಬಂದು ಕುಟುಂಬ ಸಮೇತ ನೋಡಿ, ಚೆನ್ನಾಗಿದೆ ಫಿಲಮ್ ಮಾತ್ರ. ಹೊಸ ಥರ ಕತೆ, ಹೊಸ ಇದು.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿ ಇತ್ತು, ಆ್ಯಕ್ಟಿಂಗು ಅಷ್ಟೇ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಫ್ಲ್ಯಾಟ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ತುಂಬ ಹೊಸ ಪ್ರಯತ್ನ, ಎಲ್ಲ ಹೊಸಬ್ರೇನೆ. ಒಳ್ಳೆ ಫ್ಯೂಚರ್ ಇದೆ ಮುಂದೆ ಆ ಟೀಮ್ಗೆ. Thank you.
ಚಿತ್ರ ತುಂಬ ಚೆನ್ನಾಗಿದೆ, ಹೊಸ ಪ್ರಯತ್ನ. ಕನ್ನಡ ಚಿತ್ರಗಳು ಹೊಸ ಒಂದು ಟೀಮ್ ಕಟ್ಕೊಂಡು ಹೀರೋ ಆಗಿರ್ಬೋದು, ಹೀರೋಯಿನ್ನು, ಡೈರೆಕ್ಟ್ರು ಎಲ್ಲ ಹೊಸಬ್ರೆ, ತುಂಬ ಹೊಸ ಪ್ರಯತ್ನ ಮಾಡಿದ್ದಾರೆ. ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. ಆಲ್ಮೋಸ್ಟು ಎಲ್ಲ ನಟರು, ಚಿಕ್ಕ ಹುಡುಗ ಆಗಿರ್ಬೋದು, ತುಂಬ ಆರ್ ಆರ್ ಮೂವಿ ತುಂಬ ಹೊಸ ವಿಭಿನ್ನವಾಗಿ ತಗೋಗಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಕನ್ನಡ ಸಿನಿಮಾ ನೋಡಿ, ಕನ್ನಡನ ಬೆಳೆಸಿ. ಜೈ ರಾಜರಾಜೇಶ್ವರಿ.
ತುಂಬ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಇಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಖಂಡಿತ ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಮೂವಿ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ. ಚಿಕ್ಕ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಒಂದು ಚಿಕ್ಕ ಹುಡುಗ ಮಾಡಿದ್ದಾನೆ, ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಅನ್ಬೋದು, ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಎಲ್ಲರೂ ಪ್ರೋತ್ಸಾಹಿಸಿ ನಾನು ಕೇಳ್ಕೊತೀನಿ. ಹೊಸ ಹೊಸ ಥರ ಒಂದು ಕಂಟೆಂಟ್ ಇದೆ ಮತ್ತು ರಿಯಲ್ ಸ್ಟೋರಿ ಥರ ಇದೆ, ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಹಾಂ ಕಾಮಿಡಿ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಗುಡ್, ಹಾಂ ಚೆನ್ನಾಗಿತ್ತು ಸರ್.